ಅದೇ ನಾವು ಕರ್ನಾಟಕದವರು ಮತ್ತು ಕೇರಳ, ತಮಿಳುನಾಡು ಆರು ಜನ ಕಾಮ್ರೇಡ್ಸ್ ನಾವು ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಒಂದು ಡಿಸೈಡ್ ಮಾಡಿ ನಾವೀಗ ಡಿಸ್ಕಷನ್ ಒಂದು ರೌಂಡು ಮುಗಿಸಿದ್ವಿ. ಅದೇ ರೀತೀಲಿ ನಮಗೆ ನಾವು ಫಸ್ಟ್ ಡಿಸ್ಕಷನ್ ನಮಗೆ ಪಾಸಿಟಿವ್ ಆಗಿರುವಂಥ ನಾವು ಇಟ್ಟಿರುವಂಥ ಡಿಸ್ಕಷನ್ನ ನಾವು ಒಂದು ಹಂತದಲ್ಲಿ ಡಿಸ್ಕಷನ್ ನಡೆದಿದೆ. ಇವಾಗ ಎರಡನೇ ರೌಂಡು ನಮಗೆ ಡಿಸ್ಕಷನ್ನು ನಡೀತಾ ಇದೆ. ಇದರಲ್ಲಿ ನಮಗೆ ಎರಡು ಸಮಿತಿಯವರು ನಮ್ಗೆ ಬಂದು ಅಲ್ಲಿ ಏನು ನಡೆದಿರುವಂಥ ವಿಷಯಗಳನ್ನೆಲ್ಲ ನಮಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ. ಅದು ನಮಗೆ ಒಂದು ಒಟ್ಟಾರೆ ಇಲ್ಲಿ ಎಲ್ಲ ಸಿಚುವೇಶನ್ ನೋಡಿದಾಗ ಭಾಳ ಪಾಸಿಟಿವ್ ಆಗಿರುವಂಥ ಒಂದು ವಿಷಯ ಅಂತೇಳಿ ನಮಗೆ ಒಂದು ಖುಷಿನ ತಂದಿದೆ. ಅದನ್ನು ನಾವು ಎಲ್ಲರೂ ಕೂಡ ನಾವು ನಮ್ಮ ಎಲ್ಲ ಕಾಮ್ರೇಡ್ಸ್ ಕೂಡ ಅದನ್ನು ನಾವು ಸ್ವಾಗತಿಸ್ತೀವಿ. ಮತ್ತು ನಾವು ಅದನ್ನು ಮುಂದೆ ನಾವು ಜನರ ಮುಂದೆ ಕೂಡ ನಾವು ಅದನ್ನು ಮುಂದೆ ತಗೊಂಡು ಹೋಗೋಕ್ಕೆ ಬಯಸ್ತೀವಿ. ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ಸರ್ಕಾರ ಕೂಡ ಈಡೇರಿಸುತ್ತೆ ಅನ್ನುವಂಥ ನಮಗೆ ಭರವಸೆಯೊಂದಿಗೆ ನಾವು ಸರ್ಕಾರ ಮತ್ತು ಇಲ್ಲಿರುವಂಥ ಏನು ಎಲ್ಲ ಶ್ರಮ ಹಾಕಿದವರು ಎಲ್ಲರೂ ಮತ್ತು ಕಮಿಟಿಗಳ ಎಲ್ಲ ಮೆಂಬರ್ಸು ಕೂಡ, ಎರಡು ಸಮಿತಿಯ ಮೆಂಬರ್ಸು ಕೂಡ ಏನು ಇವಾಗ ಎಲ್ಲ ರೀತಿಯ ಶ್ರಮಗಳನ್ನು ಹಾಕಿ ನಮ್ಮನ್ನು ಒಂದು ಮುಖ್ಯವಾಹಿನಿಗೆ ತಗೊಂಬಂದು ನಾವು ಅಲ್ಲಿ ಏನು ಪ್ರಜಾತಾಂತ್ರಿಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಅಂತೇಳಿ ಏನು ಬಯಸ್ತಿದ್ದಾರೋ ಕಮಿಟಿಯವರು, ಅದೇ ರೀತಿಲಿ ನಾವು ಜನರ ಪರವಾಗಿ ನಾವು ಕೊನೆ ತನಕ ನಿಲ್ತೀವಿ. ಜನರಿಗಾಗಿ ಹೋರಾಟ ಮಾಡಲಿಕ್ಕೆ ಯಾವುದೇ ರೀತಿ ನಾವು ಹಿಂಜರಿಯಲ್ಲ. ಅದನ್ನು ನಾವು ಪ ಇದು ನಾವು ಉಸಿರಿರುವವರೆಗೂ ಕೂಡ ನಾವು ಭರವಸೆ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲ ಕಮಿಟಿಯ ಸದಸ್ಯರಿಗೂ ಮತ್ತು ಈಗ ಏನು ಇನ್ನು ಬಾರದೇ ಇರುವಂಥ ಎಲ್ಲ ಮೀಡಿಯಾ ಅಥವಾ ಇನ್ನು ಬೇರೆ ಎಲ್ಲ ಇವರು ಕೂಡ ನಾವು ನಮ್ಮ ಕ್ರಾಂತಿಕಾರಿ ಶುಭಾಶಯನ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ, ಮತ್ತು ನಾಳೆ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋಕ್ಕೆ ನಾವೆಲ್ಲ ನಮ್ಮ ಕಾಮ್ರೇಡ್ಸು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
வணக்கம். என் பேர் வசந்த். நான் தமிழ்நாட்டில் தமிழ்நாட்டிலேருந்து வந்திருக்கேன். நான் பல வருஷங்களாக தமிழ்நாடு, கேரளா, கர்நாடகா வனப்பகுதியில் ஆயுத போராட்டத்திலேருந்து மக் மக்களுக்காக போராடிட்டு வந்திருந்தேன். இன்றைக்கி கேரளா கேரளா இல்லை, கர்நாடகாலேருந்து நான் இந்த விஷயத்தை நான் வந்து ஜனங்களுக்காக பேசுகிறேன். இதில் முதல் விஷயம், நாங்கள் இத்தனை நாள் போராடுறது போராடி இருந்த ஆயுத போராட்டத்தை கைவிட்டுட்டு ஜனநாயக வழியிலான போராட்டத்துக்கு நாங்கள் இன்றைக்கி இறங்கி வந்திருக்கிறோம். இந்த தருணத்தில் கர்நாடகா மற்றும் கேரளா, தமிழ்நாடு மக்களுக்கும் நாங்கள் சில விஷயங்களை சொல்லணும்னு நினைக்கிறோம். அதுக்காக சில டிமாண்ட்ஸும் நாங்கள் வச்சுருக்கிறோம். மக்கள் இதுக்காக நாங்கள் ஜனநாயக வழியில் போராடணும்னு நினச்ச எங்களை வரணும்னு ஆசைப்பட்ட அனைத்து மக்களுக்கும் ஜனநாயக சக்திகளுக்கும் எங்களோட வாழ்த்துக்களை தெரிவிச்சுக்கிற இதே நேரத்தில் எங்களோட கோரிக்கைகளை கர்நாடகா அரசு போலவே தமிழ்நாடு அரசும் கேரளா அரசும் நிறைவேற்றணும்னு நாங்கள் நாங்கள் எதிர்பார்க்குறோம், நம்புகிறோம். அப்போது இதுக்காக போராடக்கூடிய அனைத்து மக்களும் ஜனநாயக ரீதியில் எங்களை போராட்டத்தை ஆதரிப்பாங்கன்னு நாங்கள் நம்புகிறோம். நன்றி.
ಕರ್ನಾಟಕ ಜನತೆಗೆ ನಾನು ಮುಖ್ಯವಾಗಿ ಹೇಳ ಬಯಸ್ತಿರೋದು, ನಾನು ಮಾರಪ್ಪ ಅರೋಲಿ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಅರೋಲಿ ಗ್ರಾಮ. ಆದರೆ ನಾನು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಎಲ್ಲ ನಾಗರಿಕ ಹಕ್ಕು ವೇದಿಕೆ ಮತ್ತು ಆಮೇಲೆ ಪುನರ್ವಸತಿ ಒಕ್ಕೂಟ ಕೂಡ ತುಂಬ ಶ್ರಮ ವಹಿಸಿ ಎಲ್ಲ ರೀತಿಯ ಕ್ರಮಗಳನ್ನು ಭಾಳ ತೀವ್ರಗತಿಯಲ್ಲೇ ಜರುಗಿಸಿ ಅದನ್ನು ಒಂದು ಹಂತಕ್ಕೆ ತಂದು ಇವತ್ತು ಪುನರ್ವಸತಿ ಪ್ಯಾಕೇಜನ್ನು ಮತ್ತು ನಾವು ಇಟ್ಟಿರೋ ಡಿಮ್ಯಾಂಡ್ಗಳನ್ನು ಕೂಡ ಈಡೇರಿಸೋ ನಿಟ್ಟಲ್ಲಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಂಧಾನ ಚರ್ಚೆಗಳನ್ನು ನಡೆಸಿ ಅದಕ್ಕೆ ಒಂದು ಭಾಳ ಸಕಾರವಾಗಿ ಸ್ಪಂದಿಸಿರೋದ್ರಿಂದ ಇವತ್ತು ಆ ಒಂದು ನನ್ನ ಒಂದು ನನ್ನ ಹುಟ್ಟೂರಾದ ಅರೋಲಿ ಗ್ರಾಮದಲ್ಲಿರೋ ಕಿರಿಯ ಪ್ರಾಥಮಿಕ ಶಾಲೆಯ ಕಿರಿಯ ಪ್ರಾಥಮಿಕ ಶಾಲೆಗೆ ಪುನರ್ವಸತಿ ಪ್ಯಾಕೇಜಿನ ಹಣದ ಅರ್ಧ ಭಾಗವನ್ನು ನಾನು ಇಂದು ಅಂದರೆ ಕೊಡೋ ಟೈಮಲ್ಲಿ ಇಂದು ನಾನು ವರ್ಗಾಯಿಸಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ಯಾರಂತೇಳಿ ಇರಲಿಲ್ಲ ಸರ್.
ಅವ್ರು ಅಲ್ಲೇ ಇದ್ದಾರೆ, ಕರ್ಕೊಬರಕ್ಕೆ ಹೋಗಿದ್ದಾರೆ.
ಏ ಅವರಿಬ್ರು ತಮಿಳ್ ತಮಿಳ್ನಾಡಿಂದ ಬಂದವರು.
ಹಲೋ ಸರ್, ಎಲ್ಲಿದ್ದೀರಾ?
ಹತ್ರ ಮಾತ್ರ ಆರಾಮ್ಸೆ ಹತ್ರ ಬರ್ಲಿ, ಏನು ಅರ್ಜೆಂಟ್ ಇಲ್ಲ, ನಾವೇನು ಅರ್ಜೆಂಟ್ ಮಾಡಿದೀವ?
ಇನ್ನು ಯಾರು ಇದ್ರೆ ಕರ್ಕೊಂಬಿಡಿ. ಒಂದೇ ಸಲ ಅಶೋಕ ಇನ್ಯಾರು ಇದ್ರೆ ಕರ್ಕೊಂಬಿಡಿ, ಮತ್ತೆ ಬಿಟ್ಟು ಉಳ್ದವ್ರು ನೀವು ನೀವು ಬೆಂಗಳೂರಿಗೆ ಹೋಗ್ತೀರಲ್ಲ.
ನೀವು ಹೋಗಿ. ತಮಿಳ್ನಾಡು.